ನೋಡಿ ಫ್ರೆಂಡ್ಸ್, ಈಗ ಸೌಂಡ್ ಬರ್ತಾ ಇದೆ ಅಲ್ವಾ? ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಕ್ರಂಚಿಯಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಕುರುಮ್ ಕುರುಮ್ ಬಂದಿದೆ. ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to my cooking channel Mane Ruchi Mysore. ಇವತ್ತು ನೋಡಿ ನಾನು banana chips ತೊಗೊಂಬಂದಿದ್ದೀನಿ. ಮನೆಯಲ್ಲೇ ದಿಢೀರಾಗಿ ಒಂದು 5 ನಿಮಿಷದಲ್ಲಿ banana chips ಮಾಡ್ಬೋದು. ಏನೂ ಇಲ್ಲ, ಹೋಟೆಲಲ್ಲಿ ಸಿಗುವಂತಹ, ಬೇಕ್ರಿಯಲ್ಲಿ ಸಿಗುವಂಥ, ಹೊರಗಡೆ ಅಂಗಡಿಗಳಲ್ಲಿ ಸಿಗುವಂಥ ಬನಾನಾ ಚಿಪ್ಸ್ಗಿಂತ ಮನೆಯಲ್ಲಿ ಹೆಲ್ದಿಯಾಗಿ, ಟೇಸ್ಟಿಯಾಗಿ, ಈಸಿಯಾಗಿ, ಕ್ವಿಕ್ಕಾಗಿ ಮಾಡ್ಕೋಬೋದು. ನೋಡಿ ಈಗ ನೋಡಿ ರಾ ಬನಾನ ತೊಗೊಂಡಿದ್ದೀನಿ. ಇಲ್ಲಿ ಕಗ್ಗು ಬಾಳೆಹಣ್ಣು ಈ ಥರನೇ ಚೆನ್ನಾಗಿ ಕಗ್ಗಾಗಿರಬೇಕು, ಹಣ್ಣು ಆಗಿರಬಾರ್ದು, ಪೂರ್ತಿ ಕಗ್ಗಾಗಿರ್ಬಾರ್ದು ಫ್ರೆಂಡ್ಸ್. ನೋಡಿ ಇಲ್ಲಿ ಸ್ವಲ್ಪ ಪಿಂಕಿಶ್ ಕಲರ್ ಬಂದಿರಬೇಕು, ಒಳಗೆ ಕಾಣಿಸ್ತಿದೆ ಅನ್ಕೋತೀನಿ. ಪಿಂಕಿಶು ಸ್ವಲ್ಪ ಲೈಟ್ ಪಿಂಕಿಶು ಲೈಟ್ ಆರೆಂಜ್ ಆಗಿರ್ಬೇಕಂದ್ರೆ banana chips ಮಾಡೋಕ್ಕೆ ತುಂಬ ಪರ್ಫೆಕ್ಟ್ ಆದ ಬನಾನ ಅದು. ನೋಡಿ ಈ ಥರ ಬನಾನಾದ್ರೂ ಮಾಡ್ಬೋದು. ಮತ್ತು ಬನಾನ ಮಾಡೋಕ್ಕೆ, ಚಿಪ್ಸ್ ಮಾಡೋಕ್ಕೆ ನಾನು ಬನಾನ ಚಿಪ್ಸ್ ಬಾಳೆಹಣ್ಣು ಸಿಗ್ತವೆ, ಉದ್ದಕ್ಕಿರ್ತವೆ, ಅದ್ರ ಹೆಸರು ಗೊತ್ತಿಲ್ಲ. ಚಿಪ್ಸ್ ಮಾಡೋ ಬಾಳೆಹಣ್ಣೆ ಸಿಗ್ತವೆ. ಇದೇ ನಮ್ಮ ಮನೆಯವರು ತಂದಿದ್ರು, ಅವ್ರ ಫ್ರೆಂಡ್ಸ್ ಕೊಟ್ಟಿದ್ರಂತೆ. ಅದಕ್ಕೆ ಈ ಬನಾನಾಯಿಂದ ನಾನು ಮಾಡ್ತಿರೋದು. ಬೇರೆ ಚಿಪ್ಸ್ ಬನಾನ ಅಂತ ಸಿಗುತ್ತೆ, ಅದನ್ನು ತೊಗೋಬೋದು. ನೋಡಿ ನೀವು ಮಧ್ಯಕ್ಕೆ ಸೀಳುವಾಗ ನಿಧಾನಕ್ಕೆ ಸೀಳಬೇಕು ಫ್ರೆಂಡ್ಸ್. ಒಳಗಿರೋ ಬಾಳೆಹಣ್ಣಿಗೆ ಟಚ್ ಆಗ್ಬಾರ್ದು ನೈಫು. ನೀಟಾಗಿ ನಿಧಾನಕ್ಕೆ ಲೈಟಾಗಿ ಲೈನ್ ಹಾಕೋಬೇಕು. ಮೇಲ್ಗಡೆ ಸಿಪ್ಪೆ ಎಲ್ಲ ಈಸಿಯಾಗಿ ಬರುತ್ತೆ. ಇದು ನೋಡಿ ಈಗ ನೋಡಿ ನೀಟಾಗಿ ಈ ಥರ ಸಿಪ್ಪೆ ತಗೊಳ್ಳಿ. ನೋಡಿ ಅಲ್ಲಿ ನಾನು ಲೈನ್ ಹಾಕದೇ ಇರೋಂಗೆ ತೆಗೆದಿದ್ದೀನಿ, ಇಲ್ಲಾಂದರೆ ಪೀಸ್ ಪೀಸ್ ಚೆನ್ನಾಗಿ ಬರಲ್ಲ, ಚೆನ್ನಾಗಿ banana chips ಬರಲ್ಲ. ಅದಕ್ಕೆ ಲೈನ್ ಹಾಕುವಾಗ ನಿಧಾನಕ್ಕೆ ಲೈನ್ ಹಾಕ್ಕೊಂಡು ಸಿಪ್ಪೆ ತೆಗೀರಿ. ನೋಡಿ ಇಲ್ಲಿ ಉಪ್ಪು ಮತ್ತು ಅರಿಶಿನ ಹಾಕೋತಾ ಇದ್ದೀನಿ ನೀರಲ್ಲಿ, ಯಾಕಂದರೆ ಎಲ್ಲ ಬನಾನ ಸಿಪ್ಪೆ ತೆಗೆದು ಈ ಥರ ನೀರಲ್ಲಿ ಹಾಕಿಟ್ಕೋಬೇಕು. ನೋಡಿ ಎಲ್ಲ ನಾನು ಸಿಪ್ಪೆ ತೆಗೆದು ನೋಡಿ ಎಲ್ಲಿ ಪೀಸ್ ಆಗಿಲ್ಲ ಬನಾನ, ಎಷ್ಟು ಚೆನ್ನಾಗಿ ನೀಟಾಗಿ ಸಿಪ್ಪೆ ತೆಗೆದಿನಿ. ಒಂದು 15 ನಿಮಿಷ ಬಿಡಬೇಕು ಫ್ರೆಂಡ್ಸ್, ಯಾಕಂದರೆ ಅದೆಲ್ಲ ಚೆನ್ನಾಗಿ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ ಚಿಪ್ಸು ಮತ್ತು ಚೆನ್ನಾಗಿ ಬರುತ್ತೆ. ಇದು ನಾವು ಕರಿಯುವಾಗ ಎಣ್ಣೆಯಲ್ಲಿ ಹಾಕೋಕ್ಕೆ ನಾನು ನೀರು ತಯಾರು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಕಲಸಿಡ್ತಾ ಇದ್ದೀನಿ. ನೋಡಿ ಸ್ವಲ್ಪ ಕೈಗೆಲ್ಲ ಅಂಟಿರುತ್ತೆ ನೋಡಿ, ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಅದು ರಾ ಬನಾನ ಅಲ್ವಾ, ಕಗ್ಗು ಬಾಳೆಹಣ್ಣು ಅಲ್ವಾ, ಅದು ಎಲ್ಲ ಜಿಗಿಟ್ ಜಿಗಿಟಿರುತ್ತೆ. ಅದಕ್ಕೆ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಇಟ್ಕೋತಾ ಇದ್ದೀನಿ. ನೋಡಿ 15 ನಿಮಿಷ ಆದಮೇಲೆ ನೋಡಿ ಎಷ್ಟು ಥರ ಬಂದಿದೆ. ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ, ಅದಕ್ಕೆ ಲೈಟಾಗಿ ನಾನು ತೆಗಿತಾ ಇದ್ದೀನಿ. ಲೈಟಾಗಿ ತೆಗಿಳಿ, ಸೀಳಬೇಡಿ, ಯಾಕಂದರೆ ಚೆನ್ನಾಗಿ ಪರ್ಫೆಕ್ಟ್ ಚಿಪ್ಸ್ ಬರಲ್ಲ. ಅಂದರೆ ಕಲರ್ ಚೆನ್ನಾಗಿ ಬರೋಕ್ಕೋಸ್ಕರ ನಾನು ಮೇಲ್ಗಡೆ ಒಂದು ಲೇಯರ್ ತೆಗಿತಾ ಇದ್ದೀನಿ. ಈಗ ನೋಡಿ ಈ ಥರ ತುರಿಯೋ ಮಣೆ ಇರುತ್ತಲ್ಲ, ಅದರಿಂದ ಚಿಪ್ಸ್ ಮಾಡೋದೊಂದು ಭಾಗ ಇರುತ್ತೆ ನೋಡಿ, ಅದರಿಂದ ನೀಟಾಗಿ ನಾನು ಚಿಪ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ನೋಡಿ ಬನಾನ, ಇದು banana chips ಅಂತ ಸಿಗುತ್ತೆ, ಅದರಲ್ಲೂ ಮಾಡ್ಕೋಬೋದು. ನಮ್ಮ ಮನೇಲಿ ಇರೋದು ಯಾವುದಾದ್ರೂ ರಾ ಬನಾನಲ್ಲೇ ಮಾಡ್ಕೋಬೋದು. ನೋಡಿ ಅಷ್ಟು ಚೆನ್ನಾಗಿ ಸ್ಲೈಸ್ ಬಂದಿದೆ. ನೋಡಿ ಮೊದಲು ಸಿಪ್ಪೆ ತೆಗೆಯುವಾಗ ನಿಧಾನಕ್ಕೆ ತೆಗೆದ್ರೆ ಈ ಥರ ಸ್ಲೈಸ್ ಬರುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಇಷ್ಟು ಮೀಡಿಯಮ್ ಸೈಜ್ ಇದ್ದರೆ ಓಕೆ, ಬೇಗನೂ ಕರಿಯುತ್ತೆ ಮತ್ತು ತಿನ್ನೋಕ್ಕೂ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಮಾಡ್ಕೋತಾ ಇದ್ದೀನಿ ನೋಡಿ. ಇದಂತೂ ಮನೆ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಇಲ್ಲೊಂದು ಚಿಪ್ಸ್ ಮಾಡೋ ಮಣೆ ಅಂತ ಸಿಗುತ್ತೆ ನೋಡಿ, ಅದನ್ನು ತೊಗೋಬೋದು. ಅದು ನನ್ನ ಹತ್ರ ಇಲ್ಲ, ಇದೇ ಸ್ಲೈಸರ್ ತೊಗೊಂಡಿದ್ದೀನಿ ನೋಡಿ. ಈ ಸೈಜಲ್ಲಿದ್ದರೆ ನೋಡಿ, ಒಂದಾದ್ರೂ ಮುರಿದಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಮುರಿಬಾರ್ದು ಚಿಪ್ಸ್ ಅಂದರೆ ನೀವು ಸಿಪ್ಪೆ ತೆಗೆಯುವಾಗ ನಿಧಾನಕ್ಕೆ ನೈಫಿಂದ ಸಿಪ್ಪೆ ತೆಗಿಬೇಕು ಫ್ರೆಂಡ್ಸ್. ನೋಡಿ ಎಣ್ಣೆ ಕಾದಿದೆ, ಒಂದೊಂದೇ ಬಿಡಿ, ಒಮ್ಮೆ ಒಂದು ನಾಲ್ಕೈದು ಹಾಕಕ್ಕೆ ಹೋಗಬೇಡಿ, ಒಂದು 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 ಚಿಪ್ಸ್ ಬಿಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ. ಹೀಗೆ ಒಂದು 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 ಬಿಟ್ಕೋತಾ ಹೋದರೆ ಅಂಟಲ್ಲ, ಒಂದಕ್ಕೊಂದು ಅಂಟಲ್ಲ, ನೀಟಾಗಿ ಕರಿಯುತ್ತೆ. ನಿಧಾನಕ್ಕೆ ನಾವು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಕರಿಬೇಕು ಫ್ರೆಂಡ್ಸ್. ಸ್ವಲ್ಪ ಇನ್ನೇನು ಕರಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಇನ್ನೇನು ಕರಿಯುತ್ತೆ ಅನ್ನೋಷ್ಟರಲ್ಲಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ನೀರು ಹಾಕ್ಕೊಂಡ್ರೆ ಕರೆಕ್ಟಾಗಿ ಕಲರ್ ಬರುತ್ತೆ ಫ್ರೆಂಡ್ಸ್. ನೀಟಾಗಿ ಯೆಲ್ಲೋ ಕಲರ್ ಬರುತ್ತೆ ನೋಡಿ. ಈಗ ಸ್ವಲ್ಪ ಅರಿಶಿನ ನೀರು ಹಾಕೋತಾ ಇದ್ದೀನಿ, 1ರಿಂದ 1.5 ಸ್ಪೂನಷ್ಟು ಹಾಕ್ಕೊಂಡು ದೂರ ಸರಿದ್ಬಿಡಿ, ಬೇಗನೆ ದೂರ ಸರಿದ್ಬಿಡಿ, ಇಲ್ಲ ಸಿಡಿದು ಬಿಡುತ್ತೆ. ಎಣ್ಣೆಯಲ್ಲಿ ನೀರು ಹಾಕಿದ್ರೆ ಸಿಡಿಯುತ್ತೆ ತಾನೇ, ಅದಕ್ಕೆ ಬೇಗ ಅದೆಲ್ಲ ಬಬಲ್ಸ್ ಎಲ್ಲ ಕಮ್ಮಿ ಆಗುವವರೆಗೂ ನೀವು ತೆಗಿಬೇಡದು ಫ್ರೆಂಡ್ಸ್. ನೋಡಿ ಬಬಲ್ಸ್ ಎಲ್ಲ ಕಮ್ಮಿ ಆದಮೇಲೆ ನೋಡಿ ಫ್ರೆಂಡ್ಸ್ ಎಷ್ಟು ಸಖತ್ತಾಗಿ ಬಂದಿದೆ, ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಮನೇಲಂತೂ ಹೋಟೆಲಲ್ಲಿ ಇದರಲ್ಲಿ ಬೇಕ್ರಿಯಲ್ಲಿ ಸಿಗುತ್ತಲ್ಲ ಪ್ಯಾಕೆಟ್ ಚಿಪ್ಸು, ಅದಕ್ಕಿಂತ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಉಪ್ಪು ಮತ್ತು ಅರಿಶಿನ ಹಾಕಿರ್ತೀವಲ್ಲ, ಪರ್ಫೆಕ್ಟ್ ಟೇಸ್ಟ್ ಬರುತ್ತೆ ನೋಡಿ. ಒಂದೊಂದು ಒಂದೊಂದು ಹಾಕಿ ಮತ್ತೊಂದು ತೋರಿಸ್ತಾ ಇದ್ದೀನಿ ನೋಡಿ. ಒಂದೊಂದು ಒಂದೊಂದು ಹಾಕಿ ನಿಧಾನಕ್ಕೆ ಕರ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಕರಿಯೋದು ಮುಗಿಯುತ್ತೆ ಅನ್ನೋಷ್ಟಿಗೆ ಉಪ್ಪು ನೀರು ಹಾಕಿಬಿಟ್ಟು ಚೆನ್ನಾಗಿ ನೋಡಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಈ ಸಲ ನೀವು ಇದೇ ಥರ ಟ್ರೈ ಮಾಡಿ. ನಿಮ್ಮಲ್ಲಿ ಬನಾನ ಏನಾದರೂ ಇದ್ದರೆ, ಕಗ್ಗು ಬಾಳೆಹಣ್ಣು ಇದ್ದರೆ ಈ ಥರ ಒಂದು ಸಲ ಮಕ್ಳಿಗೆ ಮಾಡಿಕೊಡಿ, ತುಂಬ ಟೇಸ್ಟಿಯಾಗಿ ಬಂದಿದೆ. ಮನೆಯಲ್ಲೇ ಮಾಡಿಕೊಡೋದು ಒಳ್ಳೇದಲ್ವ ಫ್ರೆಂಡ್ಸ್. ಹೊರಗಡೆದು ಯಾವ ಎಣ್ಣೆಯಲ್ಲಿ ಕದಿರ್ತಾರೋ ಏನು ಮಸಾಲೆ ಹಾಕಿರ್ತಾರೋ ಗೊತ್ತಿರೋದಿಲ್ಲ. ನೋಡಿ ಎಣ್ಣೆಯಲ್ಲಿ ಇದು ಅರಿಶಿಣ ನೀರು ಹಾಕಿದ್ಮೇಲೆ ದೂರ ಸರೀರಿ, ಮರಿಬೇಡಿ, ಯಾಕಂದ್ರೆ ಸಿಡಿದು ಬಿಡುತ್ತೆ. ಆಮೇಲೆ ಎಲ್ಲ ಬಬಲ್ಸ್ ಎಲ್ಲ ನಿಂತ ಮೇಲೆ ತೆಗೆದುಬಿಡಿ ಇದು banana chips. ಜಾಸ್ತಿ ಕರಿಯೋಕ್ಕೆ ಹೋಗಬೇಡಿ, ಬ್ಲ್ಯಾಕ್ ಮಾಡ್ಕೋಕೆ ಹೋಗಬೇಡಿ, ಸ್ವಲ್ಪ ಲೈಟ್ ಬ್ರೌನ್ ಬಂದರೆ ಸಾಕು. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ, ಸೌಂಡ್ ಕೇಳಿಸ್ತಾ ಇದೆಯಲ್ಲ. ತುಂಬ ಈಸಿ ಮತ್ತು ತುಂಬ ಕ್ವಿಕ್ಕಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಸಂಜೆ ಎಲ್ಲ ಈಗ ಮಳೆಗಾಲ ಅಲ್ವಾ, ಮಳೆ ಬರುವಾಗ ಈ ಥರ ಚಿಪ್ಸ್ ತಿಂದರೆ ಒಳ್ಳೆ ಮಜಾನೇ ಬೇರೆ, ಟೀ ಜೊತೆ ತಿಂದರೆ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಏನಾದರೂ ನಿಮಗೆ ಇಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿ ಬಂದಿದೆ, ಒಂದಾದ್ರೂ ಮುರಿದಿದೆಯೇನು ನೋಡಿ. ಅದಕ್ಕೆ ನಾವು ನೀರಲ್ಲಿ ನೆನೆ ಹಾಕಿಟ್ಟಿದ್ವಲ್ಲ, ಮುರಿಯೋದಿಲ್ಲ ಫ್ರೆಂಡ್ಸ್. ಮತ್ತು ಸಿಪ್ಪೆ ತೆಗೆಯುವಾಗ ನಿಧಾನಕ್ಕೆ ಸಿಪ್ಪೆ ತೆಗಿಬೇಕು ಫ್ರೆಂಡ್ಸ್. ನಿಧಾನಕ್ಕೆ ಸಿಪ್ಪೆ ತೆಗೆದ್ರೆ ನೀಟಾಗಿ ಸರ್ಕಲಾಗಿ ಬರುತ್ತೆ ಇದು chips. Thank you for watching friends. ಇಷ್ಟ ಆದರೆ ಲೈಕ್ ಮಾಡಿ.